Hi, hello, ನಮಸ್ಕಾರ, welcome welcome back to Gowdru vlogs. So ಇವತ್ತಿನ ವ್ಲಾಗಲ್ಲಿ ನಾನು ಆಲ್ರೆಡಿ ಮೆನ್ಷನ್ ಮಾಡಿರೋ ಹಾಗೆ ನಾವು ನಾಗಮಲೆಗೆ ಹೊರಗಿರೋ ವ್ಲಾಗ್ ಮತ್ತು ನಾವು ಜಾತ್ರೆಗೆ ಹೋಗಿರೋ ವ್ಲಾಗು ಇಷ್ಟನ್ನು ಹಾಕಿದ್ದೀನಿ. ಸೊ ಪೂರ್ತಿ ವಿಡಿಯೋ ನೋಡಿ, ನಾಗಮಲೆ ಹೇಗೇಗಿತ್ತು, ಎಷ್ಟು ಡಿಸ್ಟೆನ್ಸ್ ಇತ್ತು, ಆಮೇಲೆ ಏನೇನು ಕಷ್ಟ ಆಯಿತು, ಏನೇನು ಫೆಸಿಲಿಟೀಸ್ ಇದೆ, ಏನೇನು ಫೆಸಿಲಿಟೀಸ್ ಇಲ್ಲ, ಎಲ್ಲ ವೀಡಿಯೋ ಎಂಡಲ್ಲಿ ಹೇಳಿದ್ದೀನಿ. ಸೊ ಪೂರ್ತಿ ವಿಡಿಯೋನ ನೋಡಿ. I hope you like the video and enjoy.
Malik ನನ್ನ ನೋಡಿನೇ ಕಣ ಕಲ್ತಿದ್ದು ಹೇರ್ ಸ್ಟೈಲ್ನ.
ಏನು
ಜೈನ್ ಮಲಿಕ್ ನನ್ನ ನೋಡಿನೇ ಹೇರ್ ಸ್ಟೈಲ್ ಕಲ್ತಿದ್ದು.
ಸ್ಪೈಕ್ ಮಾಡ್ಲಾ?
ಓ
ಹಾ ಹಾ, ಇಲ್ಲಿ ಮಾತ್ರ ಹಿಂಗ್ ಒಂದು ಬಿಡುವ.
ಸ್ಪೈಕು.
ನೋಡಿ ಮನೆ ಐಸ್ ಟೈಮ್ ಎಂಟೂವರೆ. ಮಧ್ಯಾಹ್ನ ಸ್ಟಾಪ್ ಮಾಡಿದ್ ನಾವು, ಅಂದರೆ ಬೆಳಗ್ಗೆ ದರ್ಶನ ಮಾಡಿದ ಮೇಲೆ ವಾಪ್ ಬಂದು ನಾವು ರೂಮಲ್ಲಿ ಮಲ್ಕೊಂಡ್ವಿ. ಮಲ್ಕೊಂಡ್ಮೇಲೆ ಸ್ವಲ್ಪ ಟಿಫನ್ ಅದು ಇದು, ಆಮೇಲೆ ನಿದ್ದೆ ಮಾಡಿದ್ದೆ ಎಲ್ಲರೂ. ನಿದ್ದೆ ಮಾಡಿ ಇವಾಗ ಫ್ರೆಶ್ ಅಪ್ ಆಗಿ ಜಾತ್ರೆಗೆ ಹೋಗೋಣ ಅಂತ ಹೋಗ್ತಾ ಇದೀವಿ.
ಹಾಯ್ ಗೈಸ್, ಸಮಾಜ ಸೇವೆ ಮಾಡ್ತಿದ್ದಾರೆ. ಯಾಕೆ ಇದ್ಯಾಕೆ ವ್ಲಾಗಲ್ಲಿ ಬಂದ್ರೆ ಚೆನ್ನಾಗಿರಲ್ವಾ?
ಹಾ, ಚೆನ್ನಾಗಿರೋದು.
ಏಯ್ ಕೊಡಿಲ್ಲ. ನಕ್ಷತ್ರ ಕಾಲ್ಗೆಜ್ಜೆ. ಆಯ್ತು, ಕ್ಲೀನ್ ಆಯ್ತು. ಅವಳೇ ಕ್ಲೀನ್ ಮಾಡಿದೀವಿ ಎಲ್ಲ.
ಎಲ್ಲ ಅವಳೇ ಕ್ಲೀನ್ ಮಾಡಿರೋದು.
ನಾವುಗಳೆಲ್ಲ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ನಮ್ಮಮ್ಮ, ಚಿಕ್ಕಮ್ಮ ಮತ್ತು ದೊಡ್ಡೋರು ಯಾರ್ಯಾರು ಬಂದಿದ್ರಲ್ವ ಅವರೆಲ್ಲ Bangalore ಗೆ ಹೋಗೋಕೆ ರೆಡಿ ಇದ್ದರು. ಸೊ ಅವ್ರನ್ನೆಲ್ಲ ಬೀಳ್ಕೊಡ್ತಾ ಇದ್ದೀವಿ. ನಮ್ಮ ಫ್ಯಾಮಿಲಿ ನಮ್ಮ ಜೊತೆ ಏನು ನಡ್ಕೊಂಬಂದಿತ್ತು ಅವ್ರನ್ನೆಲ್ಲ ಬಿಟ್ಟು ಮಿಕ್ಕಿದವರೆಲ್ಲ ಯಾರ್ಯಾರು ಕಾಣಿಸ್ತಿದಾರೋ ಅವರೆಲ್ಲ ಬಸ್ಸಲ್ಲಿ ಬಂದಿದ್ದರು, ಡೈರೆಕ್ಟಾಗಿ ಹತ್ತಕ್ಕಾಗಲ್ಲ ಅಂತ ಹೇಳಿ ಅವರೆಲ್ಲ ಅವರು ಕೂಡ Bangalore ಗೆ ಅವತ್ತೇ ನೈಟ್ ಹೊರಟರು. ನಾವು ನೆಕ್ಸ್ಟ್ ದಿನ ನಾಗಮಲೆ ಹೋಗಬೇಕು ಅಂತ ನಾವು ಚಿಕ್ಕೋರೆಲ್ಲ ಇಲ್ಲೇ ಸ್ಟೇ ಆದ್ವಿ. ಎರಡು ವರ್ಷದಿಂದ ಟ್ರೈ ಮಾಡ್ತಿದ್ವಿ, ಆಗ್ತಿರಲಿಲ್ಲ. ಸೊ ಈ ವರ್ಷ ಕಂಪ್ಲೀಟ್ ಮಾಡೋಣ ಅಂತ ಹೇಳಿ ನಾವು ಸ್ಟೇ ಆದ್ವಿ. ಇನ್ನು ಮಿಕ್ಕಿದವರೆಲ್ಲ Bangalore ಗೆ ಹೊರಟರು.
Rock paper scissor, rock paper scissor. ನಾನು ಹೊಡಿಯೋದು ಬೇಡವಾ?
ಮೋಸ, ಆ ಹುಡ್ಗನ್ ಗೊತ್ತಿಲ್ಲ ಅಂತ ಮೋಸ ಮಾಡ್ತಾವನೆ.
ರಾಕ್ ಪೇಪರ್ ಸೀಸರ್. ಬಾ ಹತ್ರ ಬಾ. ಏಯ್ ಹೊಡಿಯೋದ್ ಬೇಡವಾ?
ಅವ ಹೊಡಿದ ಬಿದ್ದವನು.
ಪಾದಯಾತ್ರೆಯಿಂದ ಬರ್ತಿರೋ ತೋರ್ಸೋ.
ಹಾ, ಯಾರಾದ್ರೂ ವಟ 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 ಅಂತೀರಾ ಈಗ?
ನಡೀರಿ ನಡೀರಿ.
ವಾಯ್ಸ್ ಹೋಗ್ಬಿಟ್ಟೈತಿ ಇವನಿಗೆ. ಇವಾಗ ಡೇ ಫೋರ್, ಇವತ್ತು ಫೈನಲ್ ಡೇ. ಆ್ಯಂಡ್ ಇವತ್ತು ಆರು ಹದಿನೈದು ಆಗೈತೆ ಇವಾಗ ಟೈಮ್. ನಾವು ಹೊರಟಾಗ ನಾಗಮಲೆಗೆ ಹೊರಟಿದೀವಿ. ಸೊ ನಾಗಮಲೆಗೆ ಅರ್ಧ ಕಿಲೋ ಅರ್ಧ ದಾರಿ ಆಫ್ ರೋಡಿಂಗು ಜೀಪಲ್ಲಿ ಹೋಗ್ತೀವಿ, ಇನ್ನು ಅರ್ಧ ದಾರಿ ನಾವು ನಡಿಬೇಕು. ರೋಡಿಂಗು ತೋರಿಸ್ತೀನಿ, ನಡೆಯೋದನ್ನು ತೋರಿಸ್ತೀನಿ, ದೇವಸ್ಥಾನನೂ ತೋರಿಸ್ತೀನಿ. ಇದು ಒಂದು ಹಿಡನ್ ದೇವಸ್ಥಾನ, ಅಷ್ಟು ಜನಕ್ಕೆ ಗೊತ್ತಿಲ್ಲ. ಮಹದೇಶ್ವರನ ಬೆಟ್ಟಕ್ಕೆ ಯೂಶಲಿ ಬರೋರಿಗೆ ಗೊತ್ತು.
ನಾಗಮಲೆಗೆಲ್ಲ ಹೋಗ್ತಾರೆ.
ಅದೇ ನಾ ಮಹದೇಶ್ವರನ ಬೆಟ್ಟಕ್ಕೆ ಯೂಶಲಿ ಬರೋರಿಗೆ ಗೊತ್ತು ಈ ಜಾಗ ಇರೋದು, ತುಂಬಾ ಜನಕ್ಕೆ ಗೊತ್ತಿರಲ್ಲ.
ಸಾಲೂರು ಮಠ ಸ್ವಲ್ಪ ಜನ ಗೊತ್ತಿರಲ್ಲ.
ಸೊ ಈ ವ್ಲಾಗ್ನ ನೋಡಿ ಚೆನ್ನಾಗಿದೆ ಅನ್ಸಿದ್ರೆ ನೀವು ಬನ್ನಿ.
ಸಾಲೂರು ಮಠ ಗೊತ್ತಿರಲ್ಲ. ಸಾಲೂರು ಮಠ, Saluru ಮಠ.
ಓಕೆ, let's go. ಡೋರ್ನ ಇದ್ರಲ್ಲಿ ಕಟ್ಟವ್ರೆ, ದಾರದಲ್ಲಿ.
H D H D four ಆಗ್ತಾ ಅದು ಗ್ಯಾಪ್ ನೋಡು, ಗ್ಯಾಪ್ ನೋಡು,
ಸೇಫ್ಟಿ ಐತೆ, ಸೀಟ್ ಬೆಲ್ಟ್ ಹಾಕೋರಿ.
ಏನ್ ಸೀಟ್ ಬೆಲ್ಟು ಎಲ್ಲ ಈ ಸೀಟ್ ಬೆಲ್ಟು.
ಗ್ಯಾಪ್ ಡೋರ್ ಗ್ಯಾಪ್ ನೋಡು, ಡೋರ್ ಗ್ಯಾಪ್.
ಗಾಡಿ ಕಂಡೀಷನ್ ಅಂತೂ ನೆಕ್ಸ್ಟ್ ಲೆವೆಲ್ ಗೈಸ್. ನಿಮ್ ರೋಲ್ಸ್ ರಾಯ್ಸ್ ಅಲ್ಲೂ ಈ ತರ ಫೀಚರ್ಸ್ ಸಿಗಲ್ಲ. ಬಟ್ ಅದು ಅದ್ ಬಿಟ್ರೆ ನೆಕ್ಸ್ಟ್ ಫುಲ್ ಆಫ್ ರೋಡಿಂಗು ನೋಡಿ ಎಲ್ಲ ಯಾವ ತರ ಡ್ಯಾನ್ಸ್ ಆಡ್ತಿದೀವಿ. ನೆಕ್ಸ್ಟ್ ಗೈಸ್ ಏನಪ್ಪ negotiable price eighty percent offer ಮಾತಾಡಿದ್ದೀನಿ. ಎಲ್ಲ ಒಂದು ಆಫರ್ ಅಲ್ಲಿ ಕ್ಲೈಮ್ ಮಾಡ್ಕೊಂಡಿದ್ದೀನಿ. ಪ್ರತಿಯೊಬ್ರಿಗೂ ಅಪ್ಲೈ ಆಗುತ್ತೆ ಇದು. ಬನ್ನಿ, ಇನ್ನೂರು ರೂಪಾಯಿ ಇಲ್ಲಿಂದ ನಾಗಮಲೆಗೆ ಬನ್ನಿ. ಅದು ಬಟ್ ಅಲ್ಲಿಂದ ಅಲ್ಲಿಗೆ ಅದು ನಿಮ್ಮ ಲೆಕ್ಕಾಚಾರ. ಬಟ್ ಇಲ್ಲಿಂದ ನಾನು ಗಾಡಿಗೆ ಮಾತಾಡಿರೋದು ಇನ್ನೂರು ರೂಪಾಯಿ. ಫಸ್ಟ್ ಐನೂರು ರೂಪಾಯಿ ಇತ್ತು, ಏಯ್ಟಿ ಪರ್ಸೆಂಟ್ ಆಫರ್ ಇದೆ, ಇನ್ನೂರು ರೂಪಾಯಿ ಮಾಡಿಸಿದ್ದೀನಿ. ಬನ್ನಿ ಮಾತಾಡ್ಕೊಂಡು.
ನಾವು ನಾಗಮಲೆಗೆ ಹೋಗೋಕ್ಕೆ ಈ ಜೀಪಿಗೆ ಪರ್ ಹೆಡ್ ಕೊಟ್ಟಿದ್ದು ಫಾರ್ಟಿ ರುಪೀಸ್. ಫಾರ್ಟಿ ರುಪೀಸ್ ಕೊಟ್ಟರೆ ನಾವು ಇಲ್ಲಿಂದ ನಮಗೆ ಆ ಪೊಲೀಸ್ ಆಫೀಸರ್ಸ್ ಲಿಮಿಟ್ಸ್ ಎಲ್ಲಿ ತನಕ ಇದೆಯೋ ಅಲ್ಲಿ ತನಕ ಕರ್ಕೊಂಡೋಗಿ ಬಿಡ್ತಾರೆ. ಮುಂಚೆ ಇನ್ನೂ ಒಳಗಡೆನೂ ಬಿಡ್ತಿದ್ರು, ಇವಾಗ ಅದನ್ನು ಸ್ಟಾಪ್ ಮಾಡಿದ್ದಾರೆ. ಯಾಕೆ ಅಂತ ಎಕ್ಸಾಕ್ಟ್ ರೀಸನ್ ನಮಗೂ ಗೊತ್ತಿಲ್ಲ. ಇಲ್ಲಿ ತುಂಬ ಲಕ್ಷಾಂತರ ಜನ ಬರ್ತಿದ್ರು ಪ್ರತಿ ವರ್ಷ ಶಿವರಾತ್ರಿ ಟೈಮಲ್ಲೂ ಅಂತ ಹೇಳಿದ್ರು. ಸಿನ್ಸ್ ಅವರು ಇದನ್ನು ಒಳಗಡೆ ಬಿಡ್ತಿಲ್ಲ, ಅಲ್ಲಿಂದ ಕೂಡ ಚಾರ್ಜ್ ಮಾಡ್ತಾರೆ. ಎಷ್ಟು ಅಂತ ನಾನು ಮುಂದೆ ಹೇಳ್ತೀನಿ ವ್ಲಾಗಲ್ಲಿ, ನೋಡ್ತಾ ಇರಿ. ಸೊ ಈ ಜೀಪ್ ರೈಡ್ ಏನಿದೆ ಅಲ್ಲ, ತುಂಬ ಎಕ್ಸೈಟಿಂಗ್ ಆಗಿತ್ತು ಆ್ಯಂಡ್ ನಿಜವಾಗ್ಲೂ ನೀವು ಒಂದ್ಸರಿ ಎಕ್ಸ್ಪೀರಿಯೆನ್ಸ್ ಮಾಡಲೇಬೇಕು. ನೋಡಿದ್ರಲ್ಲ, ಜೀಪಿಗೆ ಫಾರ್ಟಿ ರುಪೀಸ್ ಕೊಟ್ಟು ಬಂದ ಮೇಲೆ ನಾವು ಇಲ್ಲಿ ಪರ್ ಹೆಡ್ ಒಳಗಡೆ ಹೋಗೋಕ್ಕೇ ಟೂ ಹಂಡ್ರೆಡ್ ರುಪೀಸ್ ಕೊಡಬೇಕಾಗಿತ್ತು. ಸೊ ಒಳಗಡೆ ನಮಗೇನು ಅಂಥ ಫೆಸಿಲಿಟೀಸ್ ಇದೆ ಅದು ಇದು ಏನೂ ಇಲ್ಲ. ಯಾವ ಪೊಲೀಸ್ ಆಫೀಸರ್ಸು ನಮಗೆ ಆನೆಗಳಿಂದ ಸೆಕ್ಯೂರಿಟಿ ಕೊಡೋಕ್ಕೆ ಆಗಲಿ ಏನೂ ಇರಲಿಲ್ಲ. ನಾವು ಹೇಗೆ ಮುಂಚೆ ಕೌಗಲ್ ತಿಟ್ಟ ಹತ್ರ ಏನು ಪೊಲೀಸ್ಗಳು ನಿಂತ್ಕೊಂಡು ನಮಗೆ ಸೆಕ್ಯೂರಿಟಿ ಕೊಡ್ತಿದ್ರಲ್ವ, ಆ ಥರನೂ ಯಾರೂ ಇಲ್ಲಿ ನಿಂತಿರಲಿಲ್ಲ. ಬಟ್ ನಾವು ಇಲ್ಲಿಂದ ಒಳಗಡೆ ಎಂಟ್ರಿ ಕೊಡೋಕ್ಕೆ ಕಾರ್ಡ್ಗೆನೇ two hundred rupees per head ಕೊಡಬೇಕಾಗಿತ್ತು. ಆ್ಯಂಡ್ ಅಲ್ಲಿಂದ ಕೂಡ ನಾವು ನಡ್ಕೊಂಡೇ ಹೋಗ್ತಿದ್ವಿ, ಬೇರೆ ಯಾವ ಜೀಪ್ ಫೆಸಿಲಿಟೀಸು ಇರಲಿಲ್ಲ. ಜೀಪ್ಗಳು ತುಂಬ ರೇರ್ ಇತ್ತು ಮುಂಚೆ. ಆದರೆ ಇಲ್ಲಿಂದ ಇನ್ನೂ ಮುಂದೆ ಕರ್ಕೊಂಡೋಗಿ ಬಿಡ್ತಾರೆ ಅಂತ ಹೇಳಿದ್ರು ನಮಗೆ. ನಮ್ಗೆ ಇದೇ ಫಸ್ಟ್ ಟೈಮ್ ಆಗಿರೋದ್ರಿಂದ ನಮಗೆ ಅಷ್ಟು ಗೊತ್ತಿಲ್ಲ ಅದ್ರ ಬಗ್ಗೆ. ನಮ್ಮ ಮಾಮ ನಮ್ಮ ಚಿಕ್ಕಪ್ಪರೆಲ್ಲ ಇದು ಆಲ್ ಆಲ್ಮೋಸ್ಟ್ ತುಂಬ ವರ್ಷಗಳಿಂದ ಬರ್ತಿದ್ದಾರೆ, ಸೊ ಅವ್ರಿಗೆ ಗೊತ್ತಿತ್ತು. ಅಲ್ಲಿ ತುಂಬ ಮುಂದೆ ಹೋಗಿ ಬಿಡಬೇಕಾಗಿತ್ತು. ಬಟ್ ಈ ವರ್ಷ ಅದನ್ನು ಸ್ಟಾಪ್ ಮಾಡಿ ಆನ್ಲೈನ್ ಬುಕ್ಕಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರು. So two hundred rupees per head ಕೊಟ್ಟು ನಾವು ಕಾಡೊಳಗೆ ಎಂಟ್ರಿ ಮಾಡಿದ್ವಿ. ಅಲ್ಲಿಂದ ನಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಸುತ್ತಲೂ ಬಾಡಿ ಗಾರ್ಡ್ಸ್ನ ಹಾಕೊಂಡು ಮಧ್ಯದಲ್ಲಿ ಒಬ್ಳು ಬರ್ತಾವಳೆ, ಓಡ್ತಾ ಇದಲ್ಲ ವಿಡಿಯೋ.
ಸ್ಟೋರೇಜ್ ಫುಲ್ ಆಗೋಗಿದೆ.
ಅಯ್ಯೋ.
ಕ್ಯಾಶ್ ಇಲ್ಲ, ಫೋನ್ ಪೇ ಆದ್ರೆ ತಗೊಳಕ್ ಕೇಳು. ಫೋನ್ ಪೇ ಇದೆಯಾ ಕೇಳು.
ನಮ್ಮ ಲಕ್ಕೋ ಏನೋ ಗೊತ್ತಿಲ್ಲ, ಮಧ್ಯದಲ್ಲಿ ಒಂದು ಜ ಜೀಪ್ ಸಿಕ್ತು. ಬಟ್ ಅವ್ರ ಹತ್ರ ಫೋನ್ಪೇ ಇರಲಿಲ್ಲ, ನಮ್ಮ ಹತ್ರ ಸಿಗ್ನಲ್ ಕೂಡ ಇರಲಿಲ್ಲ ಫೋನ್ಪೇ ಮಾಡೋಕ್ಕೆ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಕ್ಯಾಶ್ ಇರಲಿಲ್ಲ, because ನಮ್ಗೆ ಇದ್ದಿದ್ದು ಕ್ಯಾಶ್ ಎಲ್ಲ ನಾವು ಒಂದುಗೂಡಿಸಿ ಆಲ್ರೆಡಿ ನಾವು ಪೊಲೀಸವರಿಗೆ ಟೂ ಹಂಡ್ರೆಡ್ ಪರ್ ಹೆಡ್ ಅಂತ ಕೊಟ್ಬಿಟ್ಟಿದ್ವಿ. ಸೊ ನಮ್ಮ ಹತ್ರ ಕ್ಯಾಶ್ ಇಲ್ಲದೆ ಇರೋ ಕಾರಣ ಜೀಪ್ ಮುಂದೆ ಹೋಯಿತು. ನಾವು ಮತ್ತೆ ನಡ್ಕೊಂಡು ಹೋಗೋಕೆ ಶುರು ಮಾಡಿದ್ವಿ.
ಅಮ್ಮ ಏನೂ ಇಲ್ಲ.
ನಿಮ್ಮ ಅಣ್ಣ ಹೋಗ್ಬಿಟ್ಟು ಅಡ್ಡ ನಿಂತ್ಕೊಂಡ್ ಕಣಪ್ಪ, ಕಾಣಿಸ್ತವ್ರೆಲ್ಲ.
ಯಾರು ಇರ್ಬೇಕಾದ್ರೆ ತಲೆ ಕೆಡ್ಸ್ಕೊಡುವ.
ಏ ಬೆಟ್ಟಿಂಗ್ ಡೀಲ್ ಆಯ್ತು.
ಯಾರ್ಯಾರು ಬೆಟ್ಟಿಂಗ್ ಅಲ್ಲಿ ಇರೋದು?
ನಮ್ಮ ಎಂಥೂಸಿಯಾಸ್ಟಿಕ್ ನಾಲ್ಕು ಜನ ಹುಡುಗರು ಏನಿದ್ದಾರೆ, ನಾಲ್ಕು ಜನ ಸುಮ್ಮನೆ ಏನಕ್ಕೆ ಬೇಗ ಹೋಗೋದು, ಓಕೆ ಬೆಟ್ಟಿಂಗ್ ಮ್ಯಾಚ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇವ್ರು ನಾಲ್ಕು ಜನ pink shirt, brown shirt, silver shirt and green jacket, ಇವ್ರು ನಾಲ್ಕು ಜನನೂ ಶುರು ಮಾಡಿದ್ರು ರೇಸ್ ಮಾಡೋಣ ಅಂತ. ಫೈವ್ ಹಂಡ್ರೆಡ್ ಪರ್ ಹೆಡ್, ಗೆದ್ದೋರಿಗೆ ಎರಡು ಸಾವಿರ. ಸೊ ಗೆದ್ದೋರಿಗೆ ಎರಡು ಸಾವಿರ ಅಂತ ಡಿಸೈಡ್ ಮಾಡಿಕೊಂಡು ಇಲ್ಲಿಂದ ನಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು ಫಸ್ಟು. ಆಮೇಲೆ ಒಬ್ಬರು ಓಡೋಕೆ ಸ್ಟಾರ್ಟ್ ಮಾಡಿದ್ರು ಅಂತ ಎಲ್ಲರೂ ಓಡ್ಕೊಂಡು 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 ಹೋಗ್ತಾ ಇದ್ರು. ಇವರಲ್ಲಿ ಯಾರು ಗೆಲ್ತಾರೆ ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಸೊ ವಿಡಿಯೋನ ಕೊನೆ ತನಕ ನೋಡಿ.
Bangalore ಲ್ಲಿ ಯಾರ್ಯಾರು ಟ್ರೆಕ್ಕಿಂಗ್ ಇಷ್ಟ ಟ್ರೆಕ್ಕಿಂಗ್ ಇಷ್ಟ ಅಂತ ಹೇಳಿ ಒಂದೊಂದು ದಿನ ಹೋಗ್ತೀರಲ್ವಾ, ಬಂದು ನೋಡಿ ಇಲ್ಲಿಗೊಂದ್ಸರಿ. I mean ಬನ್ನಿ, ಚೆನ್ನಾಗಿದೆ. ನಾಲ್ಕು ದಿನದ ಕಂಪ್ಲೀಟ್ ಟ್ರೆಕ್ಕಿಂಗ್, ಒಂದೊಂದು ದಿನ ಟ್ರೆಕ್ಕಿಂಗ್ ಮಾಡೋದಲ್ಲ, ನಾಲ್ಕು ದಿನ ಕಂಪ್ಲೀಟ್ ಟ್ರೆಕ್ಕಿಂಗ್ ಮಾಡಿ. ಮೀನ್ ಚೆನ್ನಾಗಿದೆ. ಮೇಲೆ ಹೋದ್ಮೇಲೆ ಸ್ಯಾಟಿಸ್ಫ್ಯಾಕ್ಷನ್ ಹಂಡ್ರೆಡ್ ಪರ್ಸೆಂಟ್. ಆ ದೇವಸ್ಥಾನದ ದೇವ್ರು ನೋಡಿದ್ಮೇಲೆ ಇದೆಯಲ್ಲ, ಅದೊಂದು ಅದೊಂದು ಪಾಸಿಟಿವ್ ಅವರ ಅಂತ ಹೇಳ್ತಾರಲ್ಲ ದೇವಸ್ಥಾನದಲ್ಲಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇಲ್ಲಿ ಹತ್ಕೊಂಡು ಹೋಗಿದ್ದು ನೋವು, ಮಂಡಿ ನೋವು, ಬೆನ್ನು ನೋವು, ಕಾಲು ತರ್ಚ್ಕೊಂಡಿದ್ದು, ಅಲ್ಲಿ ಬಿದ್ದಿದ್ದು, ಕಾಲಲ್ಲಿ ಒಪ್ಳೆ ಬಂದಿದ್ದು ಎಲ್ಲ ಅಲ್ಲಿ ನೆನಪೇ ಆಗಲ್ಲ. ದೇವ್ರು ನೋಡಿದ್ಮೇಲೆ ದೇವ್ರೆ. ಈಗೆಲ್ಲ ಮುಂದೆ ಬಿಟ್ಬಿಟ್ಟು ಹೊಟ್ಟೋದ್ರು ನಮ್ಮನ್ನು. ನಾನು ಕಾವ್ಯಕ್ಕ ಹಿಂದೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಬೆಟ್ಟಿಂಗ್ ಕಟ್ಟಿರೋ ನಾಲ್ಕು ಜನನೂ ಓಡಿದ್ರು ನಿಜವಾಗ್ಲೂ. ನನ್ನ ಕೈಲಿ ಹತ್ತಕ್ಕೂ ಆಯ್ತಲ್ಲ, ಅವ್ರು ಓಡ್ಕೊಂಡು ಹೋದ್ರು ನಿಜವಾಗ್ಲೂ. ಹುಡುಗರು ಸ್ಟ್ರಾಂಗ್ ಇದ್ದಾರೆ, ಇಮ್ಯುನಿಟಿ ಸ್ಟ್ರಾಂಗ್ ಇದೆ ಅವರಿಗೆ. ನನಗೂ ಇದೆ, ನಡ್ಕೊಂಡು ಹೋಗೋಕ್ಕಷ್ಟೇ, ಓಡ್ಕೊಂಡು ಹೋಗೋಕ್ಕಾಗಲ್ಲ ನನ್ನ ಕೈಲಿ. ನಾಳೆ ಕೆಲಸ ಹೆಂಗೆ ಮಾಡೋದಂತ ನಂಗೆ ಗೊತ್ತಿಲ್ಲ, ಮಾಡಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಮೂರೇ ದಿನ ರಜೆ ತೊಗೊಂಡಿದ್ದು, ಮೂರೇ ದಿನ ಅಪ್ರೂವ್ ಆಗಿದ್ದು. ಬನ್ನಿ ಗೈಸ್, ನಾಗಮಲೆಗೆ ಹೋಗೋಣ. ಹುಣಸೆ ಹಣ್ಣು, ಹುಣಸೆ ಹಣ್ಣು ಮರದಲ್ಲಿ ಕಿತ್ಕೊಳ್ಳಿಲ್ಲ, ಕೆಳಗೆ ಬಿದ್ದಿರೋದ ಸರಿ ಅಕ್ಕ, ಕೆಳಗೆ ಬಿದ್ದಿರೋದು ತಗೊಂಡು ತಿಂತಾ ಇರೋದು.
ಅದೇ ನಂಗೊಂಚೂರು ಅರ್ಧ ಕೊಡು.
ತಗೋ ಬಸ್ರಿ, ತಗೋ ತಿನ್ಬಿಡು. ನೆಕ್ಸ್ಟ್ ನಾಳೆ ಗಂಡ್ಮಗು ಆಗ್ಬೇಕು ನಿನ್ಗೆ.
ಆಮೇಲೆ ಇಲ್ಲೇ
ಹೆಣ್ಮಗು ಆದ್ರೂ ಪರವಾಗಿಲ್ಲ, ನಾವು ನೋಡ್ಕೋತೀವಿ.
ಇವೆಲ್ಲ ಬೇಡ.
ಈ ಕಾಡ್ ಮಧ್ಯದಲ್ಲೂ ಒಂದ್ ಊರಿದೆ, ಆ ಊರಿಗೊಂದ್ ಬೋರ್ವೆಲ್ ಇದೆ.
ನೀವಿ ಇರೋ ಒತ್ತು ಹಂಗೆ ನೋಡು, ಫುಲ್ ಒತ್ತು ಹೇಳ್ತೀನಿ. ಒತ್ತು ಏ ಒತ್ತ ಬಾರ ಬಂದಿ ಇಲ್ಲಿ
ಬಿಡು.
ಇವಾಗಲ್ಲ ಇರೋ
ಅವನು ಅಲ್ಲಿಂದಾನೆ ಅದಕ್ಕೆ
ಒತ್ತು.
ಕಾಲ್ ತೊಳ್ಕೊ, ಕೈ ಕಾಲ್ ತೊಳ್ಕೊ, ಸುಮ್ಮನೆ ವೇಸ್ಟ್ ಮಾಡಬೇಡ ನೀರ್ನ. ನೋಡಪ್ಪ ನಮ್ ರಂಜು ಏನ್ ಆಸಾನ ಗೊತ್ತಾವನೆ. ಕೈಗೆ ಎಟ್ಕೋಷ್ಟು ಕೈ. ಹಾ ಕೇಳಿ ಕೇಳಿ.
ಏನ್ ಮರ
ಏನಂತೆ?
ನಲ್ಲಿಕಾಯಿ ಮರ ನಿಮ್ಗೆ ಇಲ್ಲಿಂದ ಕಾಣ್ತಿಲ್ಲ. ಒಂದು ಇದ್ರಲ್ಲಿ ಎಷ್ಟು ಬಂಚ್ ಬಂಚು ಗುಂಚು ಗುಂಚು ಹೆಂಗೈತೆ. ಹಂಗಲ್ಲ ಹಿಂಗ್ ಮಾಡು. ಹ್ಮ್ ಹಂಗೆ ಗೈಸ್ ನೆಲ್ಲಿಕಾಯಿ ಹತ್ತು ರೂಪಾಯಿ ಕೊಟ್ಬಿಟ್ಟು ಇಷ್ಟು ಕಿತ್ಕೊಂಡು ಹೋಯ್ತಿದೀವಿ, ಇನ್ನೂ ಅಣ್ಣ ಕಿತ್ಕೊಬರ್ಬೇಕು ಹೋಗುತ್ತೆ. ಗೈಸ್ ಬಾವಿ ಮನೆ ಎಷ್ಟೈತೆ ನೀರು ಬಾವಿಲಿ? ಐತೆ, ಇಷ್ಟೇ ಐತೆ ನೀರು. ನಿಮ್ಗಿದೇನಾ ನೀರು?
ಅಲ್ಲ ಅಕ್ಕ, ಎರಡೆರಡು ಸತಿ ಎತ್ತಾಕೊಳ್ಳೋದ್ರ ಬದಲು ಒಟ್ಟಿಗೆ ಬಿಂಗೆ ಬಿಡ್ಬೋದಲ್ಲ.
ಎತ್ತಕ್ಕಾಗಲ್ಲ,
ಇವಾಗ ತತ್ತವಳೆ.
ನೆಟ್ವರ್ಕ್ ಸಿಗದೆ ಇರೋ ಜಾಗದಲ್ಲಿ ಬಂದು ಆ ಕಾರ್ನರ್ ಅಲ್ಲಿ ನೆಟ್ವರ್ಕ್ ಹುಡಿಕೊಂಡು
ಫೋನ್ ನೋಡಿ ಗೈಸ್ ಎಲ್ಲಿ ಇಟ್ಟಿದ್ದಾರೆ, ಎಲ್ಲ ಕ್ಲೀನಾಗಿ ಬಾರಿಸ್ತಾ ಇದ್ದಾರೆ. ನನ್ನ ಬಿಟ್ಟು ನಾನು ಹೋಯ್ತೀನಿ.
ಬ್ರೇಕ್ಫಾಸ್ಟ್ ಆಯ್ತಾ ಗೈಸ್? ಮುಂದೆ ಹೋದವ್ರಿಗೆಲ್ಲ ಲಾಸು, ಅಂದ್ರೆ ತಿಂದಿಲ್ಲ ಯಾರು ಬ್ರೇಕ್ಫಾಸ್ಟ್. ಅವ್ರು ಹಂಗೆ ಹೋಗೋರೆ, ಫೋನ್ ಪೇ ದುಡ್ಡಿಲ್ಲ ಅಂದ್ರೆ ನೆಟ್ವರ್ಕ್ ಇಲ್ಲ ಅನ್ಕೊಂಡು ಹಂಗೆ ಹೊರಟೋಗೋರು ಅವರೆಲ್ಲ, ತಿಂದಿಲ್ಲ ಏನು. ಒಂದು ಇಡ್ಲಿ ಚಾಕಿ ಚಾಕಿ
ಬೈ ಕೊಡ್ತಾರೆ ರೀ.
ಆಯ್ತು ನಡೀರಿ.
ಬೈ
ತಿಂದೇನೋ ಚಾಕಿ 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 ಚಾಕಿ. ಹೊಟ್ಟೆ ಫಿಲ್ ಆಗೋಗಿದೆ. ಇನ್ನು ಎಷ್ಟು ದೂರ ಐತೆ? ಇನ್ನೂ ನಾಲ್ಕಾ? ಅವರು ನಾಲ್ಕು ಹೋದ್ರು.
ಏ ಇಲ್ಲ ಇಲ್ಲ ಐತೆ, ಅವ್ರಿಗೆ ಹೇಳ್ ಬೀಳ್ಬಿಟ್ಟಿರ ಹಿಂದೆ ಇರೋರ್ಗೆ.
ಅವ್ರು ಅಲ್ಲೇ ಕುತ್ಕೊಂಡ್ಬಿಡ್ತಾರ ಆಮೇಲೆ. ಇನ್ನು ಒಂದೇ ಒಂದು ಅವ್ರಿಗೆ.
ಒಂದ್ ಕಿಲೋಮೀಟರ್ ಒಂದ್ ಕಿಲೋಮೀಟರ್ ಅವ್ರಿಗೆ. ದಿನ ಗಾಡಿ ಎತ್ಕೊಂಡು ಅಂಗಡಿಗೆ ಹೋಗ್ತಿದ್ವಿ. ಇವಾಗ ನೋಡ್ರಿ ನಡ್ರಿ ನಡ್ರಿ ಅಂತ ಕಾಸು ಕೊಟ್ಬಿಟ್ಟು ಬೇರೆ ನಡ್ಸ್ತಾರೆ ಗಾಡಿಗೆ.
ಇನ್ನೂರು ರೂಪಾಯಿ ಕೊಟ್ಟು ಗೈಸ್, ಇನ್ನೂರು ರೂಪಾಯಿ ಕೊಟ್ಟು ನಡೀತಾ ಇದೀವಿ ನಾವು.
ಹಾಕಿದ್ರೆ ವಾರ
ಗಾಡಿಗೆ ಇನ್ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ರೆ ದೇವ್ರ ಮೇಲೆ ನಾನು ವಾರ ಎಲ್ಲ ಓಡಾಡ್ತಿದ್ದೆ.
ರಾಮನಗರ ತನಕ ಅದು ಹೋಯ್ತಿದೆ.
ಎಲ್ಲಿಂದ ಬಂದಿದ್ ನೀವು?
J P Nagar second phase
ಆ, ನೀವು ಬನ್ನೇರ್ಘಟ್ಟದಿಂದನೂ ನಡ್ಕೊಂಡೇ ಬಂದ್ರಾ?
ಬನ್ನೇರುಘಟ್ಟ.
ಜೆ ಪಿ ನಗರದಿಂದ ನಡೆದಿರೋದು.
ಎಷ್ಟು ದಿನ ಆಯ್ತು ಬಂದು?
ನಾಳೆಗೆ ಒಂದು ವಾರ ಆಗುತ್ತೆ.
ಒಂದ್ ವಾರದ ಎಷ್ಟು ಕಿಲೋಮೀಟರ್ ಟೋಟಲ್ ಈಗ?
ಹ್ಮ್, ಗೊತ್ತಿಲ್ಲ.
ಇನ್ನೂರ್ ಮೇಲೆ, ಇನ್ನೂರೈವತ್ತು ಪ್ಲಸ್ಸು.
ಮುನ್ನೂರು.
ನೀವು ಕೂಡ ಅಲ್ಲಿಂದಾನೆ ಬಂದಿದ್ದಾ?
ನಾವ್ ಇದೆಲ್ಲ ಧರ್ಮಸ್ಥಳಕ್ಕೂ ಹೋಗ್ತೀವಿ.
ನಾವು ನೂರು ಕಿಲೋಮೀಟರ್
ಬೆಂಗಳೂರಿಂದನೇ?
ನಮ್ಮ ಮನೆಯಿಂದನೇ ಧರ್ಮಸ್ಥಳಕ್ಕೆ ಮೂರು ವರ್ಷ ಆಯಿತು. ದೊಡ್ಡ ತಿರುಪತಿಗೆ ಹೋಗಿದ್ದೀನಿ ಮನೆಯಿಂದನೇನೆ.
ಓಹೋ.
ಊಟ ಎಲ್ಲ ಹೆಂಗ್ ಮೇಂಟೈನ್ ಮಾಡ್ತೀರಕ್ಕ?
ಇದು ಧರ್ಮಸ್ಥಳ ಮತ್ತು ತಿರುಪತಿಗೆಲ್ಲ ಬ್ಯಾಚಸ್ ಇದೆ.
ಹ್ಮ್
ಬೆಳಗ್ಗೆ ಹೊತ್ತು ನಾವು ಎಲ್ಲಿ ನಡೀತಾ ಇರ್ತೀವೋ ನಾವು ಒಂದು ಗಂಟೆಗೆ ಸ್ಟಾರ್ಟ್ ಮಾಡಿಬಿಡ್ತೀವಿ ನಡೆಯೋದು.
ಹ್ಮ್ ಹ್ಮ್
ನಾವು ಎಲ್ಲಿ ನಡೀತಾ ಇರ್ತೀವಿ ಏಳು ಗಂಟೆಗೆಲ್ಲ ಅಲ್ಲಲ್ಲೇ ತಿಂಡಿ ಕೊಟ್ಬಿಡ್ತಾರೆ, ಬಾಟ್ಲು ನೀರು ತಿಂಡಿ.
ಹ್ಮ್ ಹ್ಮ್
ಆಮೇಲೆ ಆಲ್ಟಿಂಗ್ ಪ್ಲೇಸ್ ಇರುತ್ತೆ, ಮಧ್ಯಾಹ್ನ ನಾವು ಅಲ್ಲಿಗೆ ಹೋಗಿ ಊಟ ಮಾಡಬೇಕು.
ಹ್ಮ್
ಮತ್ತು ನೈಟು ಆಲ್ಟಿಂಗ್ ಪ್ಲೇಸಲ್ಲೇ ಹೋಗಿ ಊಟ ಮಾಡಬೇಕು.
ಇವಾಗ
ಸೊ ಚೆಕ್ ಪಾಯಿಂಟ್ಸ್ ಇಟ್ಕೊಂಡಿದ್ದೀರಾ, ಇಲ್ಲಿಲ್ಲೇ ರೀಚ್ ಆಗ್ಬೇಕು ಇಷ್ಟಿಷ್ಟು ದಿನದಲ್ಲಿ ಅಂತ?
ಹೌದು, ಅದು ಒಂದು ದಿವ್ಸಕ್ಕೆ ಐವತ್ತು ಕಿಲೋಮೀಟ್ರು.
ಇವಾಗ ನೀವು J P
ಓ great aunty ಇವ್ರ.
ಓ
J P ನಗರಿಂದ ಸ್ಟಾರ್ಟ್ ಮಾಡಿದ್ರಿ.
ಹಾಂ
ನಮ್ಗೆ ಏಳ್ಗಳ್ಳಿ ಹಳ್ಳಿ ಹತ್ರ ಬಂದ್ರೇನೆ ಊಟ ಎಲ್ಲ ಫ್ರೀಯಾಗಿ ಸಿಗೋದು.
ಹಾಂ ಅಲ್ಲಿಂದ ಸ್ವಲ್ಪ ಹೋಟ್ಲಲ್ಲೇ ತಿನ್ಕೊಂಡು ಬಂದ್ವಿ.
ಅಲ್ಲಿಂದ ಹೋಟ್ಲಲ್ಲೇ ತಿನ್ಕೊಂಬಂದ್ರಾ?
ಕನಕಪುರದವರೆಗೂ ಹೋಟ್ಲಲ್ಲೇ ತಿಂದ್ವಿ.
ಹ್ಮ್ ಹ್ಮ್
ನಾನು ಜೆ ಪಿ ನಗರದಿಂದ ಬನ್ನೇರುಘಟ್ಟ ಅಪ್ಪ ಬೆಟ್ಟ ಅಲ್ಲಿ ಬಂದು ವೆಯ್ಟ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಇವರೆಲ್ಲ ರೀಚ್ ಆದರು.
ಹ್ಮ್ ಹ್ಮ್
ಅಲ್ಲಿಂದ ಕ ಕಗ್ಲಳ್ಳಿನ ಆಲ್ಟಿಂಗ್ ಪ್ಲೇಸ್ ನಮಗೆ ಅಲ್ಲಿ.
ಹ್ಮ್ ಹ್ಮ್ ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಇದನ್ನ?
ನಂದಿದ್ದು ಐದನೇ ವರ್ಷ.
ಐದನೇ ವರ್ಷ ಜೆ ಪಿ ನಗರಿಂದ.
ನಮ್ಮ ಮನೆಯಿಂದ ಎಲ್ಲಿ ಬಿಟ್ರು ಧರ್ಮಸ್ಥಳನೂ ಅಷ್ಟೇ, ತಿರುಪತಿನೂ ಮನೆಯಿಂದನೇ ನಡೆಯೋದು.
ಹ್ಮ್ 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 ಹ್ಮ್
ಯಪ್ಪ, ಎಲ್ಲಿ ಮಕ ನೋಡ್ಕೊಂಡ್ರ ಏಳ್ಗಳಿಂದ ನೋಡ್ರಿ, ಏಳ್ಗಳಿಂದ ಬಂದಿರೋ ಮಕಗಳು ನೋಡ್ರಿ ಇವು.
ಎಲ್ಲಿ ದಿಶಾ ಹೊಟ್ಟೋಗ್ಬಿಟ್ಲು.
ನಿಂದು ತೋರ್ಸ್ಕೊಳೆ.
ನಂದು ನೋಡಿ ಏಳ್ಗಳಿ ಮಕಗಳಿವೆಲ್ಲ. ಈ ನಿಮ್ ನಾನ್ ಬರ್ದ್ಕೊಡ್ತೀನಿ ನಿಮ್ಮ ಮೇಜಲ್ಲೆಲ್ಲ. ನಾವು ಪಾ ಈ ಪಾದಯಾತ್ರೆನೂ ಮಾಡಕ್ಕಾಗಲ್ಲ ನಮ್ ಕೈಲಿ ಅಷ್ಟೇ.
ಇನ್ನೊಂದೆರಡು ವರ್ಷ ಟಿಕೆಟು.
ನಮ್ ಜನ್ರೇಷನ್ಗಿರೋ ಸ್ಟ್ಯಾಮಿನಾ ಬೇರೆ, ನಿಮ್ ಜನ್ರೇಷನ್ಗಿರೋ ಸ್ಟ್ಯಾಮಿನಾ ಬೇರೆ.
ನಾವು ಆ ನಾವು ಬೆಳೆದು ಬಂದಿದ್ದೇ ಬೇರೆ ಅಕ್ಕ.
ಹ್ಮ್
ನಾವು ಕುತ್ಕೊಂಡು ಮಲ್ಕೊಂಡು ಅಷ್ಟೇ, ನಾವು ಎಲ್ಲಿ ಆಟ
ಅದೇ
ನಾವು
ಆಡ್ತೀವಿ.
ನೀವು ದಿನಕ್ಕೆ ಐವತ್ತು ಅಂದ್ರಿ.
ಅದೇನೇನಪ್ಪ, ನಾನು ಸ್ಕೂಲ್ ಟೀಚರು, ನಾನು ಸ್ಕೂಲ್ ಟೀಚರು.
ನಿಮ್ ಪ್ರೊಫೆಷನ್ ಸ್ಕೂಲ್ ಪಿಜ್ಜಾ ಬರ್ಗರು.
ಓಹೋ, ನಾವ್ ಈಗಿನ ಈಗಿನ ಎಣ್ಣೆ ತಿನ್ನೋರು, ಈಗಿನ ಗೋಬಿ ಮಂಚೂರಿ ತಿನ್ನೋರು.
ಈಗ
ನಾ ಮನೆ ಹತ್ರ ಬಸ್ ಹತ್ತಲ್ಲಮ್ಮ,
ಅವಾಗೆಲ್ಲ
ಹ್ಮ್
ನಾನು ಗಾಡಿನಲ್ಲೇ ಓಡಾಡೋದು. ಏನಿದ್ರು ಈ ಪಾದಯಾತ್ರೆ ಟೈಮಲ್ಲೇ ನಾನು ಬೆಳಗ್ಗೆ ಹೊತ್ತು ಒನ್ ಅವರ್ ವಾಕ್ ಮಾಡ್ತೀನಿ ಅಷ್ಟೇ.
ಹ್ಮ್
ಐದು ಗಂಟೆಯಿಂದ ಆರು ಗಂಟೆವರೆಗೂ ವಾಕ್.
ಹ್ಮ್
ಅದು ಬಿಟ್ಟರೆ ಇನ್ನೆಲ್ಲೂ ನಡೆಯಲ್ಲ.
ಡೈಲಿ ಮಾಡ್ತೀರಾ? ಹಂಗಾದ್ರೆ ನಿಮ್ಗೆ ಇದೇನಾ ಇದೆ.
ಅಕ್ಕ ಯೋಚನೆ ಮಾಡಿ, ಡೈಲಿ ವಾಕಿಂಗ್ ಮಾಡಿದ್ರು ಐವತ್ತು ಕಿಲೋಮೀಟರ್ ನಡೆಯಲ್ಲ. ಒಯ್ ದಿನಕ್ಕೆ ಐವತ್, ನಾವ್ ಐವತ್ ದಿನಕ್ಕೆ ಕವರ್ ಮಾಡ್ತಾ ಇದೀವಾ?
ಅದು ಅದು ಟಾರ್ಗೆಟ್ ನಮ್ಮದು ಐವತ್ತು ಟಾರ್ಗೆಟ್.
ಹಾ ಹಾ
ನಾವ್ ಐವತ್ತಂದ್ರೆ ಎರಡೇ ದಿನಕ್ಕೆ ಬರ್ಬೋದಾಗಿತ್ತು.
ಧರ್ಮಸ್ಥಳ ತಿರುಪತಿ ನಮಗೆ ಟಾರ್ಗೆಟ್.
ಡೈಲಿ ನಡೀತಿಲ್ಲ ಅದು. ಕಾಲೆಲ್ಲ ಫುಲ್ ರಫ್ ಅಂಡ್ ಟಫ್ ಆಗಿರುತ್ತೆ ನಿಮ್ಗೆ.
ನಿಮ್ಗೊಂಥರ ಆ ಬಾಡಿ ಸ್ಟ್ಯಾಮಿನಾ ಇದೆಯಲ್ಲ, ಅದಕ್ಕೊಂದ್ ಸಲ್ಯೂಟ್.
ಸ್ಟಾಮಿನಾ ಇದೆ, ಶಕ್ತಿ.
ದೇವ್ರ ನಿಮ್ನ ಚೆನ್ನಾಗಿ.
ಅಂಕಲ್ ಬಿಳಿ ಕೂದ್ಲೆಲ್ಲ ಬಂದವ ಆಗ್ಲೇ. ಯಪ್ಪ
ಇವರು ಇವರು ನಿಜವಾಗ್ಲೂ
ನಿಜ ಹೇಳ್ಬೇಕು ಅಂಕಲ್.
ಅವರು ಹ್ಞೂ
ಪೋಸ್ಟ್ ಆಫೀಸಾ?
ಯಪ್ಪ
ನಮ್ದು ನೆಕ್ಸ್ಟ್ ಇಯರ್ ಫಿಫ್ಟಿ ಆಗುತ್ತೆ.
ಹ್ಮ್
ಈಗ ಬಂದು ಎಲ್ಲ ಬಂದು ಪರ್ಚ್ಬಿಡ್ಬೇಕಯ್ಯ.
ಇರೋ ಇರೋ ಕೊಡ್ತೀನಿ ಇರೋ.
ಬಂದು ಹೆಗ್ಲ ಮೇಲೆ ಕುತ್ಕೊಡ್ಬೇಕು ಈಗ ಅದು.
ಇಲ್ಲಿ ಸೈನ್ಯನೇ ಐತೆ, ಹುಷಾರು.
ನೀನು ಹುಷಾರು.
ಬರ್ತಾ ಇರೋ, ನಾನು ಕೊಡ್ತೀನಿ.
ಮಾಮ್, ಇದೇ ಸೂಸೈಡ್ ಪಾಯಿಂಟ್ ಹೇಳಿದ್ದು.
ಅಲ್ಲಿ ಕೊಡು.
ಹೌದಾ?
ನೆಕ್ಸ್ಟ್ ಜನ್ಮ ಆದ್ರೂ
ಅದ್ ಹೆಂಗ್ ತುರಿಕೊಬಿಡ್ತು ನೋಡು ಭಯಣಕ್ಕೆ. ಭರತಂಗ್ ಒಳಗಡೆ ಫುಲ್ಲು ಭಯ, ಆದ್ರೂ ಕೈಯಲ್ಲೇ ಇಟ್ಕೊಂಡು ಇಟ್ಕೊಂಡು ಕೊಡ್ತಾವನೆ.
ನೀರ್ ಕೊಟ್ಬಿಡು.
ಇಲ್ಲಿಂದ ಬಿದ್ರೆ ನಾ ನಾನು ಹುಟ್ಟಿದ್ದೆ ನಾ ಅಡ್ರೆಸ್ಸು ಮರ್ತೋಗ್ತದೆ, ನಾನು ಒಬ್ಳು ಎಕ್ಸಿಸ್ಟೆನ್ಸೇ ಮರ್ತೋಗ್ಬಿಡ್ತದೆ ಜಗತ್ತಲ್ಲಿ ಎಲ್ರಿಗೂ.
ಮೂಳೆನೂ ಸಿಗಲ್ಲ.
We are almost there. ಇವಾಗ ಅಲ್ಲಿ ಸ್ವಲ್ಪ ದೂರ ಕೆಳಗಡೆ ಒಂದು ಗೇಟ್ ಇತ್ತು, ಆ ಗೇಟ್ ಕೆಳಗಡೆ ಚಪ್ಪಲಿ ಬಿಟ್ಟು ಇವಾಗ ಬರೀ ಕಾಲಲ್ಲಿ ಒಂದು ಚಿಕ್ಕ ಬೆಟ್ಟ ಇದೆ, ಅದನ್ನು ಹತ್ತುತ್ತಾ ಇದ್ದೀವಿ.
ಚೆಕ್ ಪಾಯಿಂಟ್
ಹತ್ತತ್ರ ಅಂದ್ರೂ ನಾಲ್ಕು ಕಿಲೋಮೀಟ್ರ್ ಅಂತ ಹೇಳ್ಕೊಂಡು ಕರ್ಕೊಂಬಂದವ್ರೆ, ಎಂಟು ಹತ್ತಾದರೂ ಹತ್ತಿದ್ದೀವಿ, ಓಡ್ ನಡೆದಿದ್ದೀವಿ ಇವತ್ತು. ಹಾಂ, ಹದಿನೆಂಟಾ?
ಒಂದ್ ಸೈಡೇನೆ.
ಗೈಸ್ ಸ್ಕ್ಯಾಮ್ ಗೈಸ್, ಬರೀ ಸ್ಕ್ಯಾಮು ಕುಮಾರಣ್ಣ ಮಾಡೋದು ನಮ್ಮ ಜೊತೆ. ನಾಲ್ಕೇ ಕಿಲೋಮೀಟ್ರು ಬರಲಿಲ್ಲ ಅಂದ್ರೆ ಹಿಂಗೆ ಊರಿಗೆ ಬಸ್ ಹತ್ಬಿಡಿ. ಬೆಳಗ್ಗೆ ನಮ್ಮ ಜೊತೆ ಬಂದವರೆಲ್ಲ ಇಳಿದ್ಬಿಟ್ಟು ಹೋಯ್ತವ್ರಾಗ್ಲೇ, ನೋಡಿದವರೆಲ್ಲ ಇನ್ನೂ ಹತ್ತುತ್ತಾ ಇದ್ದೀರಾ ಇನ್ನೂ ಹತ್ತುತ್ತಾ ಇದ್ದೀರಾ ಅಂತ ಅನ್ನೋರೇ ಆದರು. ಸಿಕ್ತು, ಗಂಟೆ ಸೌಂಡ್ ಕೇಳಿಸ್ತೈತೆ, ಇನ್ನೇನು ದೇವಸ್ಥಾನ ಸಿಕ್ಬಿಡ್ದು.
ಖುಷಿ ಆಯ್ತೈತೆ
ಈಗ ಇದೆಲ್ಲ ಟಾಸ್ಕು, ವಾಪಸ್ ಇಳಿದ್ಬಿಟ್ಟು ಹೋಗ್ಬೇಕಲ್ಲ, ಅದು ಟಾಸ್ಕು.
ಅದು.
ಬರೋದು ಬಂದ್ಬಿಟ್ವಿ. ಇದೇನು ಮಹದೇಶ್ವರನ ಬೆಟ್ಟ ಥರ ಬೆಟ್ಟ ಹತ್ತದೆ, ಆ ಕಡೆಯಿಂದ ಬಸ್ ಇಳೀತದೆ ಅಂತನಾ? ಹ್ಞೂ, ಇರೋದು ಒಂದೇ ದಾರಿ, ನಡ್ಕಣೇ ಹೋಗ್ಬೇಕು ವಾಪಸ್ಸು. ಈಗ ನೋಡ್ಕೊಳ್ಳಿ, ಮೇಲೆ ಹೋಯ್ತೀನಿ, ಫುಲ್ ಬೈಯಕ್ಕೆ ಶುರು ಮಾಡ್ತಾರೆ. ನಮ್ಮ ದರ್ಶನನೇ ಆಯಿತು, ಎಷ್ಟೊತ್ತು ಗಂಟೆ ಬಂದ್ರವ ನೀವು, ಬೈದು ಬೈದು ಇಡ್ತಾರೆ ನಮ್ಮನ್ನು.
ಫುಲ್ ಟಾಸ್ಕ್ ಇವಾಗ ಅವ್ರಿಗೆ.
ನಾವು ಬಂದು ಎರಡೂವರೆ ಆಯ್ತೇನೋ.
ಡೌ ಮಾಡ್ಬೇಡ, ಎಷ್ಟು ಗಂಟೆ ಅಂತ ಹೇಳು,
ಯಾವ ಡವು ಇಲ್ಲ, ಎರಡೂವರೆ ಆಯ್ತು ನಿಜಲ್ಲವೇ.
ದಿಶಾ ಬಂದ್ಲಾ?
ಎಷ್ಟು ಗಂಟೆ ಆಯ್ತು ಬಂದು?
ದಿವಸ ಬಂದ್ಲು, ದಿವಸ ಒನ್ ಅವರ್ ಆದ್ಮೇಲೆ ಬಂದ್ಲು.
ಓ, ನಮ್ಮ ಮುಂದೆನೆ ಹೋದ್ಲು.
ಕೂತ್ಕೋ, ನಾನು ಮುಂದೆನೆ ಹೋದ್ಲು ಇವಾಗ ತಾನೇ ಅವಳು.
ಅಲ್ಲ, ಅವಳ ದರ್ಶನ ಮಾಡ್ಕೊಂಡು ನಮ್ಮ ಜೊತೆ ಹಿಂದೆ ಹಿಂದೆ ಬಂದ.
ನಮಗಿಂತ ಮುಂದೆ ಹೋಗಿದ್ದವರು ಮೇಲೆ ಹತ್ತಬೇಕಾದ್ರೇ ಒಂದು ಅಂಗಡಿಗಳು ಅಥವಾ ಮನೆಗಳು ಸಿಗುತ್ತಲ್ಲ, ಅಲ್ಲಿ ಅಡುಗೆ ಮಾಡ್ತಾರೆ ಅಂತ ಹೇಳಿದ್ರಂತೆ. ಸೊ ಅವರಿಗೆ ಮುದ್ದೆ ಉಪ್ಸಾರು ಮಾಡಿರಿ ಇಷ್ಟು ಜನಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ರು. ಸೊ ನಾವು ವಾಪಸ್ ಬರೋಷ್ಟರಲ್ಲಿ ಬಿಸಿ ಬಿಸಿ ಮುದ್ದೆ, ನುಗ್ಗೆ ಸೊಪ್ಪು ಸಾರು ಎಲ್ಲ ಮಾಡಿದ್ರು. ಸೊ ನಾವು ಬಂದು ಮುದ್ದೆ ಸಾರು ಎಲ್ಲ ತಿನ್ಕೊಂಡು ಅಲ್ಲಿಂದ ಮತ್ತೆ ನಾವು ಬೆಟ್ಟ ಇಳಿಯೋಕ್ಕೆ ಮತ್ತೆ ವಾಪಸ್ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಈ ಕಡೆ ಇರೋದು ಇದು ದೇವಮಲೆ.
ಹಾ
ದೇವಮಲೆ ಐತಲ್ಲ, ಅದರಿಂದ ಆಪೋಸಿಟು ಇದು ಮೈಲ್ ಮೇಲೆ.
ಹ್ಞೂ
ಹಾ
ಮೈಲ್ ಮೇಲೆ ಹತ್ರ ಅದಕ್ಕೆ ಕೆಳಗಡೆ ಇದು ಮುಕ್ಕಣೇಶ್ವರ.
ಹಾ
ಹಾಂ
ಮುಕ್ಕಣೇಶ್ವರ.
ಮುಕ್ಕಣೇಶ್ವರ ಇದು ಅಥವಾ ನಾಗಮಲೆ.
ಹಾ
ಹಾಂ
ನಾಗಮಲೆ ಈ ಕಡೆಗೆ ಗುರುಗಂಜಿ ಮಲೆ.
ಗುರ್ಗಂಜಿ ಮೇಲೆ.
ಐದು.
ಗುರುಗಂಜಿಯಿಂದ ಈ ಕಡೆಗೆ ಪಾದ್ದಾರೆ.
ಹಾ
ಹಾಂ
ಪಾದ್ದರೆಯಿಂದ ಮುಂದ್ಗಡೆ ಇದು ಕತ್ರಿಮಲೆ.
ಹಾ
ಅದರಿಂದ ಆ ಕಡೆಗೆ ಇದು ಜೇನ್ ಮಲೆ.
ಹಾ.
ಎಂಟು.
ಇಷ್ಟು ಮಲೆಗಳು ನಮ್ಗೆ ಗೊತ್ತಿರ್ತವೆ.
ಓಕೆ, ಎಂಟಾದ ಇಲ್ಲಿಗೆ.
ಆನುಮಲೆ ಜೇನುಮಲೆ.
ಪಾತ್ಕರಿಂದ ಮೇಲ್ಗಡೆ ಇದು ಶಂಕಮಲೆ.
ಅನು ಅನುಮಲೆ.
ತವಸರೆ ತವಸರೆ
ಹಾ, ಯಾವ್ದು?
ಶಂಕಮಲೆ ಅಂದ್ನಲ್ಲ ಅಂದ್ರಲ್ಲ.
ತವಸರೆ ಮಲೆ.
ಅವಸಾರ ಮಲೆ. ಆಮೇಲೆ ಹಂಗ ಆದಂಗೆ ಅದರಿಂದ ಹಿಂದಕ್ಕೆ ಆದಂಗೆ ಅನುಮಲೆನಾ?
ಹಾ,
ಅವೆಲ್ಲಕ್ಕೆ ಇದಿದ್ಯಾ? ಎಲ್ಲದಕ್ಕೂ ರೋಡ್ ಇಲ್ಲ, ಎಲ್ಲ ನಡ್ಕೊಂಡು ಹೋಗ್ಬೇಕು.
ಎಲ್ಲ ಕಾಲ್ದಾರಿನೇ ಕಾಡೊಳಗೆ ಹೋಗ್ಬೇಕು.
ಅಂದ್ರೆ ಅಪ್ಪ ದೇವ್ರ ಬೆಟ್ಟದ ಬಗ್ಗೆನೂ ತಿಳಿದಿರೋ ಯಾರು ಇಲ್ವಣ್ಣ?
ಇಲ್ದಿರೋರು ಅವ್ರನ್ನ ನಮಗ್ ಗೊತ್ತಿಲ್ಲ.
ಹೌದಾ?
ಅದೇ ಅವಾಗ ತಿಳಿದಿರ್ತಾರೆ ಅವ್ರು, ಹಂಗೆ ಪಾಸ್ ಮಾಡ್ಕೊಂಡು ಪಾಸ್ ಮಾಡ್ಕೊಂಡು ಬರ್ತಿರ್ತಾರೆ.
ಪಾಸ್ ಮಾಡ್ಕೊಂಡು ಇಷ್ಟು ಇಷ್ಟು ಬಂದೈತೆ ಅಷ್ಟೇ.
ಒಬ್ರೊಬ್ರಿಗೆ ಒಂದೊಂದು ಕಮ್ಮಿ ಅನ್ಕೋ ಇಷ್ಟು ಇದು ಗೊತ್ತಿರ್ತದೆ.
ನಾವು ಹೋಗಿರೋ ಜಾಗಗಳ ಮಾತ್ರ ಹೇಳ್ತೀವಿ. ಈ ಕಡೆ ತಮಿಳ್ನಾಡಲ್ಲಿ ಇರ್ತವೆ.
ಕತ್ರಿ ಮಲೆಗೆಲ್ಲ ಹೋಗಿದ್ದೀರಾ ನೀವು ಹಂಗಂದ್ರೆ?
ಹಾ, ಕತ್ರಿ ಮೇಲೆ.
ಹೋಗಿದ್ದೀರಾ?
ಹಾ,
ಅಲ್ಲೂ ಎಲ್ಲ ಯಾವ ತರ?
ಅಲ್ಲಿ ಮಾದಪ್ಪ ಹೆಜ್ಜೆ ಇಟ್ಟಿರೋದು.
ಹೆಜ್ಜೆ.
ಹೌದಾ?
ಹ್ಮ್
ಅಲ್ಲೆಲ್ಲ ಹೆಜ್ಜೆ ಇಟ್ಟವ್ರ ಅವರು.
ಈ ತಮಿಳ್ನಾಡಲ್ಲಿ ಬರ್ತದೆ ಮಂಜುಮಲೆ, ಆಮೇಲೆ ಬೋದೆ ಮಲೆ.
ಹ್ಮ್ ಹ್ಮ್
ಅದರಿಂದ ಆ ಕಡೆಗೆ ತಗೊಂಡ್ರೆ ಮಂಜುಳರಾಯ, ಮಂಜುಳರಾಯನ ಬೆಟ್ಟ.
ಹ್ಮ್ ಹ್ಮ್
ಈ ತಮಿಳ್ನಾಡು ಬಾರ್ಡಲ್ಲಿ ಇರ್ತದೆ ಅದೆಲ್ಲ. ಇಲ್ಲಿ ಪಕ್ಕ ಪಕ್ಕ ಹತ್ತು ಕಿಲೋಮೀಟ್ರು, ಹದಿನೈದು ಕಿಲೋಮೀಟ್ರು,
ಹ್ಮ್.
ಹಾ ಹಾ.
ಐವತ್ತು ಕಿಲೋಮೀಟ್ರ್ ಹಂಗಿರ್ತದೆ. ಅಲ್ಲಿ ಹೋಗೋಗಿ ಬಂದಿರ್ತೀವಿ.
ಆ ಕತ್ರಿ ಮಲೆ, ಗುರುಗಂಜಿ ಮಲೆ ಅದಕ್ಕೆಲ್ಲ ಹೋಗಿ ಅಲ್ಲೆಲ್ಲ ತಂಗಕ್ಕೆಲ್ಲ ಯಾವ ತರ ಅಣ್ಣ?
ಅವ್ರು ಫ್ರೀ ಆದಾಗ ಪಿಕ್ನಿಕ್ ಸ್ಪಾಟ್ಗಳು ಅವೆಲ್ಲ.
ತಂಗೋಕಿಲ್ಲ, ಕತ್ರಿ ಮೇಲೆ ತಂಗ್ಬೋದು.
ಇಲ್ಲ. ಹಾ
ಕತ್ರಿ ಮಲೆ ಅಂತಾರಲ್ಲ, ಅಲ್ಲಿ ಆಗ್ತಿರ್ಬೋದು.
ಹಾ.
ಅಲ್ಲಿ ಊರ ಐತೆ.
ಜೇನ್ ಮಲೆಲೆಲ್ಲ ಆಗಲ್ಲ.
ಏನ್ ಮಲೆಲ್ಲೂ ಐತೆ.
ನೀನ್ ತಂಗ್ತೀನಿ ಅಂದ್ರೆ ಇವಂಗ್ ಗೊತ್ತಾ, ಬೇರ್ ಗ್ರಿಲ್ಸ್ ಹೇಳಿದ್ಯಾ?
ಗುರುಗಂಜಿ ಮಲೆ, ದೇವ್ ಮಲೆ, ಮೈಲ್ ಮಲೆ ಇವೆಲ್ಲಿ ಮಾತ್ರ ಇಲ್ಲ.
ಇರು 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 ನಿಮಿಷ. ಆ
ಗುರುಗಂಜಿ ಮಲೆ, ದೇವ್ ಮಲೆ, ಮಂಜು ಮಲೆ ಇವೆಲ್ಲಿ ಮಾತ್ರ ಆಗ್ತಿರೋಕ್ಕಾಗಲ್ಲ.
ಹಾ.
ಕತ್ರಿ ಮಲೆಲಿ ಆಗ್ತಿರ್ಬೋದು.
ಅಂದ್ರೆ ಇವಾಗ ಇವತ್ತೇ ಎತ್ಬಿಟ್ಟು ಇವತ್ತೇ ಹೇಳ್ಬಿಡ್ಬೇಕು.
ಹತ್ಬಿಟ್ಟು ಇಳಿಯೋಕ್ಕಾಗಲ್ಲ.
ಮತ್ತೆ ಹೆಂಗ್ ಹೆಂಗಿರ್ತೀರ ನೀವು ಹೋದ್ರೆ ಹಂಗಂದ್ರೆ?
ಅಲ್ಲಿ ನಾವು ಬೆಳಗ್ಗೆ ಬಿಡ್ತೀವಿ. ಬೆಳಗ್ಗೆ ಬಿಟ್ರೆ ತಿರುಗಿ ಸಾಯಂಕಾಲ ಏಳು ಎಂಟು ಗಂಟೆಗೆ ಬಂದು ಸೇರ್ತೀವಿ.
ಅಂಕಲು ನಮಗೆ ಸ್ವಲ್ಪ ಮಲೆಗಳ ಬಗ್ಗೆ ಹೇಳಿದ್ರು. ಅವ್ರ ಮುಖ ತೋರ್ಸೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ರು, ಅದಕ್ಕೆ ನಾನು ಅವ್ರ ಮುಖ ತೋರಿಸಿಲ್ಲ. ಸೊ ನಿಮ್ಗೆ ಯಾವುದಾದ್ರೂ ಮಲೆಗಳು ಅಂಕಲ್ ಹೇಳಿದ ಬಿಟ್ಟು ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ನಾವು ತಿಳ್ಕೊತೀವಿ.
ಈಗ ಆಡ್ರೋ ಸಾಂಗ್ ಆಡ್ರೋ, ನಮ್ಮ ರಂಜಿ ಬಾಯಿ ಆಡ್ರೋ.
ನಾವೆಲ್ಲ ಬಂದು ಅರ್ಧ ಮುಕ್ಕಾಲು ಗಂಟೆ ಕಾದಾದಮೇಲೆ ಇವ್ರು ಯಾರು ನಿಧಾನಕ್ಕೆ ಬರ್ತಿದ್ರು ಅವರೆಲ್ಲ ಬಂದರು. ಈ ಸರಿ ನಾವೇ ಫಸ್ಟ್ ಬಂದಿದ್ವಿ.
ಕಾಲು ಸುಟ್ಟೋ.
ಸೊ ಇವರೆಲ್ಲ ಬಂದ ಮೇಲೆ ನಾವು ಮತ್ತೆ ಇಲ್ಲಿಂದ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ನೀನ್ ಇನ್ಯಾವ ಸಂಪತ್ತಕ್ಕೆ ಬರೀ ಕಾಲ ಬರ್ತೀನಿ ಅಂದೆ? ಅಲ್ಲಿ ತಗೋಬೋದಾಗಿತ್ತಾನೆ ಒಂದ ಹಂಗಾರೆ ಹೊರಡ್ಬೇಕಾದ್ರೆ.
ಆ್ಯಂಡ್ ಇಲ್ಲಿಂದ ನಡೆಯೋಕ್ಕೆ ಶುರು ಮಾಡಿದ್ಮೇಲೆ ನಮಗೆ ಇನ್ನೊಂದು ಜೀಪ್ ಸಿಕ್ತು.
ಏನ್ ಗೊತ್ತಾ, ದೇವಸ್ಥಾನ ಬಂದ ಚಪ್ಪಲಿ ಬಿಟ್ಬಿಟ್ಟು ಹೋಗ್ಬೇಕಂತೆ.
ಅಂದರೆ ನಾವಲ್ಲಿ ಹೋದ್ವಿ, ಅಲ್ಲೊಂದು ಜೀಪ್ ಇತ್ತು.
ಅದಕ್ಕೆ ಅಲ್ಲಿ ಬಿಟ್ಬಿಟ್ಟೈತಿವಲ್ಲ, ಅಲ್ಲಿ ಬಿಟ್ಬಿಟ್ಟೈತಿವಲ್ಲ ಅದಕ್ಕೆ
ಅವರು ಒಂದು ರೇಟ್ ಮಾತಾಡಿಕೊಂಡ್ರು. ಅವ್ರು ಒಂದು ರೇಟ್ ಮಾತಾಡ್ಕೊಂಡ್ಮೇಲೆ ಅಲ್ಲಿಂದ ಆ ಜೀಪಿಂದ
ಏ ಅಂದ್ರೆ ಕಂಪ್ಲೀಟ್ ಆಗಿ ಇಲ್ಲೇ
ಅವಳೆಲ್ಲ
ಡೈರೆಕ್ಟಾಗಿ
ಬಿಟ್ಬಿಡ್ಬೇಕು.
ಬಂದ.
ಹೊಂಟೋಗಿರ್ತೀನಿ ಅನ್ಕೊಂಡ್ ಬಂದ.
ನಾವು ಮಹದೇಶ್ವರನ ಬೆಟ್ಟಕ್ಕೆ ಹೋದ್ವಿ.
ಹಾ, ಎಲ್ಲ ಬಂದ್ರೆ.
ನಮ್ಮ ಲಕ್ ಅಂತಲೇ ಹೇಳ್ಬೋದು ಆ ಜೀಪ್ ಸಿಕ್ಕಿದ್ದು ನಮಗೆ. ನಮ್ಮ ಹತ್ರ ಕ್ಯಾಶ್ ಇರಲಿಲ್ಲ. ಅವ್ರು ಅಲ್ಲಿ ಹೋದ್ಮೇಲೆ ಕೊಡ್ಬೋದು ಅಥವಾ ಮಧ್ಯದಲ್ಲೆಲ್ಲೋ ಫೋನ್ಪೇ ನೆಟ್ವರ್ಕ್ ಸಿಗುತ್ತೆ ಅಲ್ಲಿ ಕೊಡ್ಬೋದು ಅಂತ ಹೇಳಿದ್ರು. ಸೊ ಜೀಪ್ ಹತ್ಕೊಂಡು ಹೋದ್ವಿ. ಇಲ್ಲಿಂದ ಜೀಪ್ ಹತ್ಕೊಂಡು ಹೋದ್ಮೇಲೆ ನಾವು ರೂಮಿಗೆ ಹೋಗಿ, ಇಲ್ಲಾಂದಿದ್ರೆ ನಾವು ಮೋಸ್ಟ್ಲಿ ಐದೂವರೆ ಆರು ಗಂಟೆ ಆಗ್ತಿತ್ತೇನೋ ರೀಚ್ ಆಗೋದು ನಾವು ಮಹದೇಶ್ವರನ ಬೆಟ್ಟನ. ಸೊ ಅವ್ರು ಬಂದಿದ್ದಕ್ಕೆ ತುಂಬ ಹೆಲ್ಪ್ ಆಯಿತು. ತ್ರೀ ಥರ್ಟಿ ಅಷ್ಟರಲ್ಲೆಲ್ಲ ರೀಚ್ ಆಗಿ ನಾವು ಸಂಜೆ ಚಿನ್ನದ ತೇರನ್ನ ನೋಡಿಕೊಂಡು ಆಮೇಲೆ ಬ್ಯಾಂಗ್ಳೂರ್ಗೆ ಹೊರಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಚಿನ್ನದ ತೇರನ್ನ ನೋಡಿಕೊಂಡು ಆಮೇಲೆ ಒಂದು ಲೆವೆನ್ ಥರ್ಟಿ ಅಷ್ಟರಲ್ಲಿ ಟ್ವೆಲ್ ಆ ಥರ ಬಸ್ ಸ್ಟಾಪಿಗೆ ಹೋಗಿ ಲೇಟ್ ನೈಟಲ್ಲಿ ಬಸ್ ಹತ್ತಿದ್ವಿ. Because ನಾವು ಇವಾಗ ಆರು ಗಂಟೆ ಏಳು ಗಂಟೆಗೆ ಬಸ್ ಹತ್ತಿದ್ರೆ ಮಿಡ್ ನೈಟ್ ರೀಚ್ ಆಗ್ತೀವಿ, ಅಲ್ಲಿಂದ ಮನೆಗೆ ವಾಪಸ್ ಹೋಗೋಕ್ಕಾಗಲ್ಲ ಅಂತ ಹೇಳಿ ಸೊ ಮಿಡ್ ನೈಟ್ ಹೊರಟ್ವಿ. So that early morning reach ಆದರೆ ಆವಾಗ ಬಸ್ಗಳಿರುತ್ತೆ, ಕೆಂಗೇರಿಯಿಂದ ಹೊರಡೋಣ ಅಂತ ಹೇಳಿ. ಸೊ ಇದಾಗಿತ್ತು ನಮ್ಮ ಕಂಪ್ಲೀಟ್ ಮಹದೇಶ್ವರ ಬೆಟ್ಟದ ಜರ್ನಿ. ಈ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Part one, part two, part ತ್ರೀನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡೋದನ್ನ ಮರಿಬೇಡಿ. Until then, keep watching Gowdru Vlogs. See you, tata, bye bye.